ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇವತ್ತು ನಾವು ನೋಡಲಿರುವ ಕಾರ್ಯ ಏನೆಂದರೆ ಒಂದು ಪೇತ್ರನು ಒಂದನೇ ಅಧ್ಯಾಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಾಕ್ಯ. First Peter chapter one verses eighteen and nineteen. ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೇ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ. ಹಾಲೆಲೂಯ. ನೋಡಿ, ಇವತ್ತು ನಾವು ನೋಡಲಿರುವ ಕಾರ್ಯ ಯೇಸುವಿನ ರಕ್ತ. ಯೇಸುವಿನ ರಕ್ತ ಸುರಿಸಿದರಿಂದ ಅದು ಎಂತಹ ರಕ್ತವಾಗಿತ್ತು? ಅದು ಅಮೂಲ್ಯವಾದ ರಕ್ತ, ಅದು ನಿಷ್ಕಳಂಕವಾದ ರಕ್ತ, sinless pure blood of Jesus. ಅದು ನಿಷ್ಕಳಂಕವಾದ ಅಮೂಲ್ಯವಾದ ರಕ್ತ ದಿಂದಲೇ ಇರುವುದ ಕಾರಣ ಅದರಿಂದ ನಾವು ತೊಳೆಯಲ್ಪಡುತ್ತಾ ಇದ್ದೇವೆ. ಆದ ಕಾರಣನೇ ದೇವರು ಯೇಸುಸ್ವಾಮಿ ಶಿಲುಬೆಯ ಮೇಲೆ ತನ್ನ ರಕ್ತವನ್ನು ಸುರಿಸಿದರು. Hallelujah. Why did Jesus shed his blood on the cross? ಯಾಕೆ ರಕ್ತ ಚೆಲ್ಲುವುದು ಅವಶ್ಯ? ಯಾಕೆ ರಕ್ತ ಚೆಲ್ಲಲ್ಪಡಬೇಕಾಗಿತ್ತು? ಹಾಲೆಲೂಯ. ಅದು ನಿಷ್ಕಳಂಕವಾದ ರಕ್ತ, ಅದು ನಮ್ಮ ಪಾಪಗಳನ್ನು ತೊಳೆಯುವಂಥ ರಕ್ತವಾಗಿದೆ. ನಮ್ಮ ನಡವಳಿಕೆ, ನಾವು ಕಲ್ ಕಲಿತುಕೊಂಡ ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟ ಕಾರ್ಯಗಳು ಅಥವಾ ನಡುವೆ ನಡವಳಿಕೆಗಳಿಂದಲೋ ನಮಗೆ ಹಲ್ಲೆಲೂಯ ನಾವು ಶುದ್ಧ ಮಾಡಲ್ಪಟ್ಟಿಲ್ಲ ಅಥವಾ ನಮ್ಮ ಪಾಪಗಳು ತೊಳೆಯಲ್ಪಡುವುದಿಲ್ಲ. ಬೆಳ್ಳಿ ಬಂಗಾರದಿಂದ ಅಲ್ಲ, ಹಣದಿಂದ ಅಲ್ಲ, ನಮ್ಮ ನೀತಿವಂತಿಕೆಯಿಂದ ಅಲ್ಲ, ಯೇಸು ಕ್ರಿಸ್ತನ ರಕ್ತ ನಿಷ್ಕಳಂಕವಾದದ್ದು. ಆದ ಕಾರಣ ಆ ರಕ್ತವನ್ನು ಚೆಲ್ಲಿ ನಮ್ಮನ್ನು ಕೊಂಡುಕೊಂಡಿದ್ದಾರೆ. ಆ ಕ್ರಯವಾಗಿ ಆ ರಕ್ತ ನಮಗೆ ಸುರಿಸಲ್ಪಟ್ಟಿದೆ. The price, the blood was the price for you and me. Hallelujah. ನಿಮಗೂ ನನಗೂ ಕ್ರಯವಾಗಿ ಕೊಡಲ್ಪಟ್ಟದ್ದೇ ಯೇಸುವಿನ ರಕ್ತ. ಹಲ್ಲೆಲೂಯ. ಯಾಕಂದರೆ ಅದಕ್ಕೆ ವ್ಯಾಲ್ಯೂ ಇದೆ, ಅದು ನಿಷ್ಕಳಂಕವಾಗಿದೆ. ಬೆಳ್ಳಿ ಬಂಗಾರದ ವ್ಯಾಲ್ಯೂ ಕಡಿಮೆ ಆಗಬಹುದು, ನಶಿಸಿ ಹೋಗಬಹುದು. ಹಲ್ಲೆಲೂಯ. ಆದರೆ ಯೇಸುವಿನ ರಕ್ತ ಇನ್ನೂ ಕೂಡ ಇನ್ನೂ ಕೂಡ ಅದು ಅದು ನಿಷ್ಕಳಂಕವಾಗಿದೆ ಮಾತ್ರವಲ್ಲದೆ, ಅಮೂಲ್ಯವಾಗಿದೆ ಮಾತ್ರವಲ್ಲದೆ, ಶಕ್ತಿಯುತವಾಗಿದೆ, ಜೀವವುಳ್ಳದಾಗಿದೆ. ಹಾಲೆಲೂಯ. ಅದು ನಿಮಗೋಸ್ಕರ ನನಗೋಸ್ಕರ ಕಾರ್ಯ ಮಾಡುವಂಥದ್ದಾಗಿದೆ. ಆ ಯೇಸುವಿನ ರಕ್ತ ಯಜ್ಞದ ಮುಖಾಂತರವಾಗಿ ಒಂದು ಕುರಿಮರಿ ಯಾವ ರೀತಿ ಯಜ್ಞಿಸಲ್ಪಟ್ಟು ಆ ರಕ್ತವನ್ನು ತಕ್ಕೊಂಡು ಆ ಕಾಲದಲ್ಲಿ ಅವರು ಮಂದಿರದ ಒಳಗಡೆ ಹೋಗಿ ಅದನ್ನು ಚಿಮುಕಿಸಿ ಎಲ್ಲ ರೀತಿಯಾದ ನಿವಾರಣೆ ಮಾಡುತ್ತಾ ಇದ್ದರೋ, ಅದೇ ರೀತಿ ಯೇಸುವಿನ ಓ ರಕ್ತ, ಯೇಸುವೇ ಆ ಕುರಿಮರಿಯಾಗಿ ತನ್ನ ರಕ್ತವನ್ನು ಚೆಲ್ಲಿ ತನ್ನ ಸ್ವಂತ ರಕ್ತದಿಂದ ನಮ್ಮನ್ನು ಖರೀದಿ ಮಾಡಿ ಕೊಂಡುಕೊಂಡು ತನ್ನವರಾಗಿ ಮಾಡಿಕೊಂಡದ್ದು ಮಾತ್ರವಲ್ಲ, ನಮ್ಮ ಕಡು ಕೆಂಪಾದ ಪಾಪವನ್ನು ಕೂಡ ತೊಳೆದು ನಮ್ಮನ್ನು ಅಮೂಲ್ಯರಾಗಿ, he saw us valuable. ನಮಗೆ ವ್ಯಾಲ್ಯೂ ಹೇಗೆ ಬರುತ್ತದೆ ಗೊತ್ತಾ? ಯೇಸುವಿನ ರಕ್ತದಿಂದ ಕೊಂಡುಕೊಂಡಲ್ಪಟ್ಟ ಕಾರಣ. ಇವತ್ತು ನಾವು ಯಾರೇ ಇರ್ಬೋದು, ಬಡವರು, ದೀನರೋ, ದಲಿತರೋ, ಯಾರೇ ಇರ್ಬೋದು, ಆದರೆ ನಮಗಿವತ್ತು ವ್ಯಾಲ್ಯೂ ಇದೆ. ನಾವೆಲ್ಲರೂ ವಿಶೇಷವಾದವರು, ಅಮೂಲ್ಯವಾದವರು. ಕಾರಣ ಯೇಸು ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ ನೀವು ನಾವು ಕೊಂಡುಕೊಂಡಲ್ಪಟ್ಟಿದ್ದೇವೆ. We are bought with a price. Hallelujah. Oh thank you ಮಾಡೋಣವ, ದೇವರಿಗೆ ಸ್ತೋತ್ರ ಮಾಡೋಣ. ಈ ರಕ್ತ, ಈ ಯಜ್ಞ, ಹಲ್ಲೆಲೂಯ, ಸ್ಮರಿಸಿಕೊಂಡು ಧ್ಯಾನ ಮಾಡಿಕೊಂಡು, ದೇವರೇ ನಮಗೋಸ್ಕರ ನಿನ್ನ ನಿಷ್ಕಳಂಕವಾದ ಅಮೂಲ್ಯವಾದ ಅಪ್ಪಾ ಸ್ತೋತ್ರ, ಬೆಳ್ಳಿ ಬಂಗಾರದಿಂದ ಅಲ್ಲ ಸ್ವಾಮಿ, ಅಯ್ಯ ನಿನ್ನ ಸ್ವಂತ ರಕ್ತವನ್ನು ಚೆಲ್ಲಿ, ಒಂದು ಹನಿ ಕೂಡ ಇಟ್ಟುಕೊಳ್ಳದೆ ಚೆಲ್ಲಿ ನಮಗೋಸ್ಕರ ನಮ್ಮನ್ನು ಖರೀದಿ ಮಾಡಿ ಕೊಂಡುಕೊಂಡದಕ್ಕಾಗಿ ನಿಮಗೆ ಕೋಟಿ ಸ್ತೋತ್ರಪ್ಪ. ನಮ್ಮನ್ನು ನಿನ್ನವರಾಗಿ ಒಪ್ಪಿಸಿಕೊಡುತ್ತೇವೆ. ಈ ದಿನಗಳಲ್ಲಿ ಹೆಚ್ಚಾಗಿ ನಿನ್ನ ಹತ್ತಿರಕ್ಕೆ ಬರುತ್ತೇವೆ, ನಿನ್ನನ್ನು ಕೊಂಡಾಡುತ್ತೇವೆ, ನಿನ್ನನ್ನು ಪ್ರೀತಿಸುತ್ತೇವೆ. ನಿನ್ನ ಪ್ರೀತಿಯಲ್ಲಿ ಇನ್ನೂ ನಾವು ಬೆಳೆಯಲು ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸುವಿನ ರಕ್ತ ಚೆಲ್ಲಲ್ಪಟ್ಟದಕ್ಕೆ ವಿಶೇಷವಾದ ಕಾರಣಗಳಲ್ಲಿ ಒಂದು, ಆತನು ಅದನ್ನು ನಮಗಾಗಿ, ನಮ್ಮನ್ನು ಕೊಂಡುಕೊಳ್ಳುವುದಕ್ಕಾಗಿ ಚೆಲ್ಲಿದರು. ಅದಕ್ಕೋಸ್ಕರ ನಾವು ದೇವರಿಗೆ ಧನ್ಯವಾದಗಳನ್ನು ಸಲ್ಲಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.